ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೃಕ್ಷ ಪರಿಚಯದ ಇಂದಿನ ಸಂಚಿಕೆಯ ವಿಚಾರ ಮುತ್ತುಗದ ಮರ. ಹಸಿರಿನಿಂದ ಕಂಗೊಳಿಸುವ ಎಲೆಗಳ ಮಧ್ಯೆ ಉರಿಯುವ ಪ್ರಜ್ವಲ ಜ್ವಾಲೆಯಂತೆ ಕಾಣುವ ಈ ಮರವನ್ನು ಇಂಗ್ಲಿಶಿನಲ್ಲಿ Flame of Forest ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಅರಣ್ಯ ಜ್ವಾಲೆ ಎಂದು ಹೇಳಲಾಗುತ್ತದೆ. ಈ ಮರದ ಪ್ರತಿಯೊಂದು ಮಂಜರಿಗಳೂ ಸಹ ಮೂರು ಎಲೆಗಳನ್ನು ಹೊಂದಿರುವುದರಿಂದ ಇದನ್ನು ತ್ರಿಪತ್ರಕ ಎಂದು ಸಹ ಕರೆಯಲಾಗುವುದು. ಈ ಮೂರು ಎಲೆಗಳು ಬ್ರಹ್ಮ, ವಿಷ್ಣು ಹಾಗೂ ಶಿವನ ಸ್ವರೂಪವೆಂದು ನಂಬಲಾಗಿದೆ. ಬ್ರಹ್ಮವೃಕ್ಷ, ಬ್ರಹ್ಮಪಾದಕ, ತ್ರಿಪರ್ಣ, ರಕ್ತಪುಷ್ಪ ಎಂಬುದು ಈ ಮರಕ್ಕೆ ಇರುವ ಅನ್ಯ ಹೆಸರುಗಳು. ಸಂಸ್ಕೃತದಲ್ಲಿ ಪಲಾಶವೃಕ್ಷ ಎಂದು ಕರೆಯುತ್ತಾರೆ. ಬ್ಯೂಟಿಯಾ ಮಾನೋಸ್ಪರ್ಮ ಎಂಬುದು ಇದರ ಸಸ್ಯಶಾಸ್ತ್ರೀಯ ಹೆಸರು. ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಮರವಾಗಿದೆ. ಶಿವರಾತ್ರಿಯಂದು ಇದರ ಹೂವುಗಳಿಂದ ಶಿವನನ್ನು ಅಲಂಕರಿಸಿ ಪೂಜಿಸಲಾಗುತ್ತದೆ. ಈ ಮರವು ಚಂದ್ರನನ್ನು ಪ್ರತಿನಿಧಿಸುತ್ತದೆ. ನವಗ್ರಹ ಸ್ತೋತ್ರದಲ್ಲಿ ಬರುವ ಕೇತುವಿನ ಮಂತ್ರದಲ್ಲಿಯೂ ಸಹ ನಾವು ಇದರ ಹೆಸರನ್ನು ಕಾಣಬಹುದಾಗಿದೆ. ಪಲಾಶಪುಷ್ಪ ಸಂಕಾಶಂ ತಾರಕಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತ್ವಂ ಕೇತುಂ ಪ್ರಣಮಾಮ್ಯಹಂ. ಪಲಾಶ ಹೂವಿನಂತೆ ಕಾಣುವ ನಕ್ಷತ್ರಗಳು ಹಾಗೂ ಗ್ರಹಗಳ ರಾಜನಾದ, ಉಗ್ರ ಮತ್ತು ಭಯಾನಕ ರೂಪವನ್ನು ಹೊಂದಿರುವವನಾದ, ಯಾವಾಗಲೂ ಕೋಪಗೊಂಡಿರುವವನಾದ ಕೇತುವನ್ನು ನಾನು ನಮಸ್ಕರಿಸುತ್ತೇನೆ ಎಂಬುದು ಈ ಶ್ಲೋಕದ ಅರ್ಥ. ಹಿಂದೆ ಮುತ್ತುಗದ ಪತ್ರಗಳಿಂದ ಊಟದ ಎಲೆಗಳನ್ನು ಹಾಗೂ ದೊನ್ನೆಗಳನ್ನು ಸಿದ್ಧಪಡಿಸುತ್ತಿದ್ದರು. ಈ ಎಲೆಗಳು ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿಗಳನ್ನು ಹೊಂದಿದ್ದವು. ಅಂದರೆ ಬ್ಯಾಕ್ಟೀರಿಯಾಗಳನ್ನು ತಡೆಗಟ್ಟುವ ಗುಣವನ್ನು ಈ ಎಲೆಗಳು ಹೊಂದಿದ್ದವು. ಇದು ಕೇವಲ ಕಟ್ಟುಕತೆಗಳಲ್ಲ, ಸಂಶೋಧನಾ ವರದಿಗಳಲ್ಲಿ ತಿಳಿದು ಬಂದಿರುವಂತಹ ವಿಚಾರ. ಕಾಲಕ್ರಮೇಣ ಜನ ಇವುಗಳನ್ನೆಲ್ಲ ಓಲ್ಡ್ ಫ್ಯಾಷನ್ ಅಂದುಕೊಂಡು ತಾವೇ ಮುಂದುವರೆದವರು, ತಾವೇ ಬುದ್ಧಿವಂತರು ಅಂತ ತೀರ್ಮಾನ ಮಾಡಿ ಇವುಗಳನ್ನು ಕಾಲು ಕಸದಂತೆ ನೋಡೋಕೆ ಪ್ರಾರಂಭಿಸಿದರು. ಊಟದ ಎಲೆಗಳನ್ನು ತಯಾರಿ ಮಾಡೋರನ್ನು ಇವರು ಎಲೆ ಕಟ್ಟೋರು ಅಂತ ಜನ ಕೀಳಾಗಿ ನೋಡೋದಕ್ಕೆ ಶುರು ಮಾಡಿದ್ರು. ಇದೇ ಜನ ಪ್ಲಾಸ್ಟಿಕ್ಕನ್ನೇ ಸರ್ವಸ್ವ ಅಂತ ತಿಳಿದುಕೊಂಡರು. ಎಲ್ಲದಕ್ಕೂ ಪ್ಲಾಸ್ಟಿಕ್ನ ಮೇಲೆ ಅವಲಂಬಿತರಾದರು. ಇನ್ನೊಂದು ರೀತಿಲಿ ಪ್ಲಾಸ್ಟಿಕ್ ಕೂಡ ಇಡೀ ಬ್ರಹ್ಮಾಂಡವನ್ನೇ ಆವರಿಸಿಕೊಳ್ತು. ಆ ಪ್ಲಾಸ್ಟಿಕ್ನ ಅಂಶಗಳು ನಮ್ಮ ದೇಹದೊಳಗೆ ಅನೇಕ ಮಾರಣಾಂತಿಕ ಕಾಯಿಲೆಗಳು ವ್ಯಾಪಿಸುವಂತೆ ಮಾಡಿದ್ವು.
ತನಿನಾನ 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 ತನಿನಾನ.
ಹಿಂದೆ ಓಕುಳಿಯಾಡಲು ಮುತ್ತುಗದ ಹೂವಿನಿಂದ ಬಣ್ಣಗಳನ್ನು ತಯಾರಿಸುತ್ತಿದ್ದರಂತೆ. ಇದರ ಹೂವಿನ ಬಣ್ಣವನ್ನು ಬಟ್ಟೆಗಳಿಗೆ ಡೈ ಹಾಕಲು ಸಹ ಬಳಸುತ್ತಿದ್ದರಂತೆ. ಇದರ ಬೀಜಗಳಿಂದ ಎಣ್ಣೆಯನ್ನೂ ಸಹ ತಯಾರಿಸುತ್ತಾರೆ. ಅರಗನ್ನು ಪಡೆಯಲು ಈ ಮರವನ್ನು ಹೋಸ್ಟ್ ಟ್ರೀಯಾಗಿ ಉಪಯೋಗಿಸಬಹುದಾಗಿದೆ. ಈ ಮರದಿಂದ ಒಂದು ಬಗೆಯ ಅಂಟನ್ನು ತಯಾರಿಸಬಹುದು. ಅದನ್ನು ಕಿನೋಗಮ್ ಎಂದು ಕರೆಯುತ್ತಾರೆ. ನಮ್ಮ ದೇಶದ ಬಹುತೇಕ ಭಾಗಗಳಲ್ಲಿ ಕಂಡುಬರುವಂತಹ ಈ ಮರವು ಬಾಂಗ್ಲಾ, ನೇಪಾಳ, ಶ್ರೀಲಂಕಾ, ಮಯನ್ಮಾರ್, ಥಾಯ್ಲ್ಯಾಂಡ್ಗಳಲ್ಲೂ ಕೂಡ ಕಾಣಸಿಗುತ್ತವೆ. ಊತ ನಿವಾರಣೆಗೆ, ಜ್ವರ, ಜಾಂಡಿಸ್, ಅತಿಸಾರ ಹಾಗೂ ಮಧುಮೇಹ ನಿಯಂತ್ರಣಕ್ಕೆ ಈ ಮರದ ವಿವಿಧ ಭಾಗಗಳು ಪರಿಣಾಮಕಾರಿಯಾಗಿವೆ. ಹಿಂದಿನಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯಗಳನ್ನು ಮುಂದುವರಿಸಿಕೊಂಡು ಸಕಾರಾತ್ಮಕ ಅಂಶಗಳನ್ನು ಸ್ವೀಕರಿಸಿ ಆರೋಗ್ಯವಂತರಾಗಿ ಬಾಳಬೇಕೋ ಅಥವಾ ಆಧುನಿಕತೆಯ ಅಮಲಿನಲ್ಲಿ ತೇಲುತ್ತಾ ನಕಾರಾತ್ಮಕ ಅಂಶಗಳನ್ನು ಪಡೆದು ಆರೋಗ್ಯವನ್ನು ಹದಗೆಡಿಸಿಕೊಳ್ಳಬೇಕೋ ಎಂಬ ನಿರ್ಧಾರ ನಮ್ಮ ವಿವೇಚನೆಗೆ ಬಿಟ್ಟದ್ದು.